ಯಾರಿಲ್ಲ ಯಾರಿಲ್ಲ ನನ್ನ ಕಷ್ಟ ಕೇಳೋರ್ ಯಾರಿಲ್ಲ, ಯಾರಿಗೆ ಹೇಳಿ ಯಾರಿಗೆ ಹೇಳಿ ನನ್ನ ಕಷ್ಟನ ಯಾರಿಗೆ ಹೇಳಿ.
ಅಲ್ಲ, ಇವರಿಬ್ರು ಏನು ತಲೆ ತಿನ್ನಾಕತ್ತಿದ್ದಾರು? ಆಕಿ ಕಾಲು ನೋವಿಗೂ ನನ್ನ ಅಂಗಿಗೂ ಎಲ್ಲಿಂದ ಎಲ್ಲಿದ್ ಲಿಂಕ್ ಅಂತ ನಾನು. ಈ ಡಾಕ್ಟ್ರು ಆಕಿ ಮಾತ ಕೇಳಾಕತ್ತಾರ ನೋಡು. ಇವ್ರು ನೋಡಿರಿ ಮತ್ತು ನಾ ಅಂಗಿ ಹಾಕೊಂಬರ್ಲಿ ನೋಡುದಿಲ್ಲ ಅನ್ನಕತ್ತಾರ. ಇನ್ನು ಆಕಿ ಕಾಲು ಮುರ್ದತಂತ ಮೊದ್ಲು ಅಳಾಕತ್ತಾಳು, ಮೊದ್ಲು ಬೊಂಬಾಟಿಗಿತ್ತಿಕಿ. ಇನ್ನು ಬ್ಯಾರೆ ಊರಿಗೆ ಹೆಂಗೆ ಕರ್ಕೊಂಡು ಹೋಗುದಪ್ಪ ಆಕಿನ? ಮತ್ತು ಗಾಡಿ ಮಾಡಿ ಕರ್ಕೊಂಡು ಹೋಗು, ಆದಾತ ಇದಾತ ಅಂತ ಗದ್ಲ ಹಿಡಿಸ್ತಾರ. ಅಂಗಿನ ಹಾಕೊಂಬರ್ತಾನ ತಡಿ. ಆ ತಗೋರಿ ಡಾಕ್ಟರ್, ನಾ ಅಂಗಿ ಹಾಕೊಂಬರ್ತಾನಂತ ನೋಡ್ರಿ ನೀವು ಕಾಲು ನೋವು.
ಹಾ ಹೋದ್ರ ಇಲ್ಲಿ ಅದಾರ. ತಡಿ ತಡಿ ನೋಡೇ ಬಿಡ್ತಾನೆ. ಮತ್ತೆ ಬಾಂಡ್ಲಿ ತಲೆ ಇಲ್ಲೇ ನಿಂತಿದ್ದಂದ್ರೆ ಏನ್ ಮಾಡೋದು ನೋಡ್ಕೊಂತ ಹೋದ ಇಲ್ಲ. ಹಾ ಹೋಗ್ಯಾನ ಹೋಗ್ಯಾನ. ನಮ್ಮ ಅತ್ತೆ ನಮ್ಮ ನಾದ್ನಿ ಅಡಿಗೆ ಮನ್ಯಾಗ ಏನೋ ಮಾಡಾಕತ್ತಾರು. ಲಗೂನ ಡಾಕ್ಟರ್ ಕೂಡ ಡೀಲ್ ಮಾಡ್ಕೋಬೇಕು.
ಅಲ್ಲಮ್ಮ, ಇದೇನಿದು? ನೀವು ಈಗರ ಕಾಲು ನೋವು ಆಗೈತಿ, ಕುಂದ್ರಾಕ್ ಬರ್ವಲ್ದು ನಡಿಯಾಕ ಬರ್ವಲ್ದು ಅನ್ನಕತ್ತಿದ್ರಲ್ಲ, ಈಗ ನೋಡಿದ್ರಿ ಎದ್ ನಿಂತಿರಲ್ಲ, ಏನಮ್ಮ ಇದು?
ಅಯ್ಯೋ ಡಾಕ್ಟ್ರ ತಡ್ರಿ ತಡ್ರಿ, ಬಾಯ್ ಮಾಡಕ್ ಹೋಗ್ಬೇಡ್ರಿ, ನಾ ಹೇಳ್ತೇನೆ ತಡ್ರಿ, ಎಲ್ಲ ಕತಿ ಹೇಳ್ತೇನೆ, ಒಂದಿಟ ಸಮಾಧಾನ. ಡಾಕ್ಟ್ರ ಅದೇನಾಗೈತಂದ್ರ ನನಗೆ ಕಾಲು ಮುರಿದಿಲ್ರಿ, ನಾನು ಸುಳ್ಳು ನಾಟಕ ಮಾಡಾಕಂತನಿ. ಅದಕ್ಕೆ ಈಗ ನೀವು ಒಂದು ಹೆಲ್ಪ್ ಮಾಡ್ಬೇಕ್ರಿ ನನಗೆ. ನನ್ನ ಕಾಲು ಮುರಿದತ್ತಂತ ಹೇಳಿ ಸುಳ್ಳು ಹೇಳ್ಬೇಕ್ರಿ ನಮ್ಮ ಮನ್ಯಾಗ. ಪ್ಲೀಸ್ ರೀ ಡಾಕ್ಟ್ರ, ಪ್ಲೀಸ್ ರೀ.
ಅಲ್ಲಮ್ಮ, ಏನ್ ಹೇಳಾತೀರಿ ನೀವು? ಸುಳ್ಳು ಹೇಳ್ಬೇಕಾ? ಅದು ಡಾಕ್ಟರ್ ಆಗಿ ನಾ ಸುಳ್ಳು ಹೇಳ್ಬೇಕಾ? ಏನಮ್ಮ ನೀವು ಕಾಲ್ ಮುರ್ದತಂತ ಹೇಳಿ ನನ್ನ ಮನಿ ಮಠ ಕರೆಸಿ ಈಗ ನೋಡಿದ್ರ ಕಾಲ್ ಮುರ್ದಿಲ್ಲ ಸುಳ್ಳು ಹೇಳ್ರಿ ಅನ್ನಕತ್ತೀರಿ. ನೀವೇನಂತ ತಿಳ್ಕೊಂಡಿರಿ? ನನ್ನ ಡಾಕ್ಟರ್ ಅಂತ ತಿಳ್ಕೊಂಡಿರೋ ಮತ್ತೇನಾರ ಅಂತ ತಿಳ್ಕೊಂಡಿರೋ? ಸುಳ್ಳ ನಾಟಕ ಮಾಡಕತ್ತಾರಂತ, ಇವ್ರ ನಾಟಕಿಗೆ ನಾ ಹೆಲ್ಪ್ ಮಾಡ್ಬೇಕಂತ. ನನಗೆಲ್ಲ ಆಗುದಿಲ್ಲಮ್ಮ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನನಗೆ. ನಿಮ್ಮ ಹಸ್ಬೆಂಡ್ ಬಂದು ನನ್ನಂತೇಕ ನನ್ನ ಹೆಂಡತಿ ಕಾಲ್ ಮುರ್ದತ್ರಿ, ಅಗ್ದಿ ಸೀರಿಯಸ್ ಐತ್ರಿ ಅಂತ ಹೇಳಿ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅದಕ್ಕಂತ ಹೇಳಿ ಬನ್ಯಮ್ಮ ನಾ ಮನೆಗೆ, ಇಲ್ಲ ಅಂದ್ರೆ ನಾ ಮನೆಗೆ ಬರ್ತಿದ್ದಿಲ್ಲ. ಇಲ್ಲಿ ಬಂದು ನೋಡಿದ್ರೆ ನೀವು ನಾಟಕ ಮಾಡಕತ್ತೀರ. ಏನಮ್ಮ ನೀವು ನನ್ನ ಕರ್ ಕರ್ಸು ಮಠ ಕರೆಸಿ ನನ್ನ ಟೈಮ್ ವೇಸ್ಟ್ ಮಾಡಕತ್ತೀರಲ್ಲ, ಗೊತ್ತಾಗುದಿಲ್ಲಮ್ಮ ನಿಮಗೆ. ಮತ್ತೆ ಡಾಕ್ಟರ್ ಅಂತೇಕ ಸುಳ್ಳು ಹೇಳ್ರಿ ಅನ್ನತ್ತೀರಿ. ನಾನು ಏನು ಡಾಕ್ಟರ್ ಮಾಡ್ರೆ ಮತ್ತೇನಾರ ಮಾಡಿರಿ ನೀವು? ನಿಮ್ಮ ನಾಟಕಿಗೆಲ್ಲ ಆ, ಪ್ರೋತ್ಸಾಹ ಮಾಡಕ್ ನಾನು ಏನು ಮಾಡಿರಮ್ಮ ನೀವು? ಆಗುದಿಲ್ಲಮ್ಮ ನನಗೆ, ನಾ ಹೋಕೇನಿ ಸದ್ದೆ. ಸುಮ್ಮನೆ ತಾಗ ನಮ್ಮನ್ನು ಕರ್ಸು ಮಠ ಕರೆಸಿ ಎಲ್ಲ ಟೈಮ್ ವೇಸ್ಟ್. ಏನಮ್ಮ ನೀವು ಗೊತ್ತೈ ಗೊತ್ತಾಕತ್ತಿಲ್ಲ ನಿಮಗೆ? ಬುದ್ಧಿ ಅದು ಐತಿಲ್ಲ ನಿಮಗೆ?
ಅಯ್ಯೋ ಡಾಕ್ಟ್ರ ತಡ್ರಿ, ಒಂದರ್ತಿ ಬೈಯಾಕತ್ತಿರಲ್ಲ, ಒಂದಿಟ್ಟು ನಂದು ಕೇಳ್ರಿ ಕತಿನ, ಹಂಗೆ ಯಾಕೆ ಮಾಡ್ತೀರಿ ಡಾಕ್ಟ್ರ? ಪ್ಲೀಸ್ ರೀ ಡಾಕ್ಟ್ರ, ಹೇಳೋದು ಕೇಳ್ರಿ ನಾನು.
ನೋಡಿ ಅಮ್ಮ, ನೀವೇನು ಹೇಳುದು ಬೇಡ, ನಾ ಏನು ಕೇಳುದು ಬೇಡ, ನನಗೆ ಅದೆಲ್ಲ ಆಗಿ ಬರುದಿಲ್ಲ. ನಾ ಹೋಕೇನಮ್ಮ, ಅಲ್ಲೇ ಪೇಷಂಟ್ಗಳು ಕಾಯ್ತಿರ್ತಾರೆ ನನಗೆ ಹಾಸ್ಪಿಟ್ಲ್ನಾಗ. ನೀವು ನೋಡಿದ್ರತ್ತಾಗ ಸುಮ್ಮನೆ ತಲೆ ತಿನ್ಕೊಂತ ಆಗುದಿಲ್ಲಮ್ಮ, ಹೋಕೆ ನಾನು.
ಅಯ್ಯಯ್ಯ, ಇವೇ ನೀವು ಡಾಕ್ಟ್ರ್ ಒಂದು ಸುಳ್ಳು ಹೇಳಂದ್ರೆ ಅವ್ರಪ್ಪನ ಮನೆ ಆಸ್ತಿ ಕೇಳಾತನ ಅನ್ನರಂಗೆ ಮಾಡ್ತಾನಲ್ಲ. ಏನೇವ ಎಟ್ ಬೈತಾನ ಬಾಯಿ ಬಂದಂಗೆ. ಎಂಥ ಡಾಕ್ಟರ್ನ ಕರ್ಕೊಂಬಂದಾನ ನನ್ನ ಗಂಡ. ಈಗ ಏನು ಮಾಡ್ಲಿ ಇವ? ಈ ಡಾಕ್ಟರ್ ಕಡೆ ಹೆಂಗಾರ ಮಾಡಿ ಸುಳ್ಳು ಹೇಳ್ಸಬೇಕ ನಾನು, ಇಲ್ಲ ಅಂದ್ರೆ ನನ್ನ ಪ್ಯಾ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ಬಿಡ್ತತಿ. ಏನು ಮಾಡ್ಲಿ ಏನು ಮಾಡ್ಲಿ? ಜಯಕ್ಕ ಏನಾರ ಮಾಡು, ಜಯಕ್ಕ ಏನಾರ ಮಾಡು. ಡಾಕ್ಟ್ರ ಒಂದೀಟ ಕೇಳ್ರಿ ಇಲ್ಲಿ, ಒಂದೀಟ ಇಟ ಕೇಳ್ರಿ ಇಲ್ಲಿ, ಎರಡ ಮಿನಿಟ್ ಆಕತಿ ನಾ ಹೇಳುದು ಕೇಳ್ರಿ. ನಾ ಹೇಳುದು ಕೇಳಿದ ಮ್ಯಾಲ ನಾ ಮಾಡಿದ್ದು ತಪ್ಪು ಅನ್ನಿಸ್ತು ನೀವು ಹೋಗ್ಬಿಡಂತ್ರಿ, ನೀವೇನು ಮಾತಾಡೋದು ಬೇಡ, ಹೋಗ್ಬಿಡಂತ್ರಿ ನೀವು. ಹ್ಞೂ ಕೇಳ್ರಿ ಡಾಕ್ಟ್ರ, ಕೇಳ್ರಿ ಕೇಳ್ರಿ ನನ್ನ ಕತಿನ.
ಡಾಕ್ಟ್ರೆ, ನನ್ನ ಕತಿ ಕೇಳಾಕ ಯಾರಿಲ್ರಿ ಡಾಕ್ಟ್ರೆ. ನಾ ಯಾರ ಮುಂದೆ ಹೇಳಿರಿ ಡಾಕ್ಟ್ರೆ? ನೀವರ ಕೇಳ್ರಿ, ಎರಡ ಮಿನಿಟ್ ಕುಂತ ಕೇಳ್ರಿ ನನ್ನ ಕತಿನ. ಆಮೇಲೆ ನೀವ ಯೋಚನೆ ಮಾಡಂತ್ರೆ ಏನು ಮಾಡ್ಬೇಕು ಬಿಡ್ಬೇಕು ಅಂತೇಳಿ. ಹ್ಞೂ, ನನ್ನ ಕತಿ ಕೇಳ್ರಿ ಡಾಕ್ಟ್ರ. ಯಾರಿಲ್ಲ ಯಾರಿಲ್ಲ, ನನ್ನ ಕಷ್ಟ ಕೇಳೋರ್ ಯಾರಿಲ್ಲ. ಯಾರಿಗೆ ಹೇಳಿ ಯಾರಿಗೆ ಹೇಳಿ, ನನ್ನ ಕಷ್ಟನ ಯಾರಿಗೆ ಹೇಳಿ? ಡಾಕ್ಟ್ರ, ನಿಮ್ಗೆ ಹೆಣ್ಮಕ್ಳು ಇಲ್ಲ ಅನ್ನಕತ್ತೀರಿ. ನಿಮಗೆ ನನ್ನಂತ ಹೆಣ್ಮಗಳು ಇದ್ದಿದ್ರೆ, ನನ್ನಂಗ ಆ ಹೆಣ್ಮಗಳಿಗೆ ಕಷ್ಟ ಬಂದಿದ್ರೆ ನೀವು ಹಿಂಗೆ ಮಾಡ್ತಿದ್ರೇನ್ರಿ ಡಾಕ್ಟ್ರ? ಕೇಳ್ತಿದ್ರಿಲ್ರಿ ಡಾಕ್ಟ್ರ, ಏನಾಗೈತವ ಮಗಳ, ಎದಕ್ಕೆ ಹಿಂಗೆ ಅಳಾಕತ್ತಿ, ಏನು ಕಷ್ಟ ಬಂದತಿ ಅಂತ ಕೇಳ್ತಿದ್ರಿಲ್ರಿ ಡಾಕ್ಟ್ರ? ನೀವು ಹೇಳ್ಬಿಡ್ರಿ, ನಿಮ್ಮ ಮನಸ್ಸಾಕ್ಷಿ ಮುಟ್ಕೊಂಡು ಹೇಳ್ಬಿಡ್ರಿ ಡಾಕ್ಟ್ರ. ನೀವು ನನ್ನಂಗ ಹೆಣ್ಮಗಳು, ನಿಮ್ಮ ಹೆಣ್ಮಗಳು ಕಷ್ಟ ಪಡ್ತಿದ್ರೆ ನೀವು ಸುಮ್ಮನೆ ಇರ್ತಿದ್ರೆ, ನೋಡ್ಕೊಂಡು ಸುಮ್ಮನೆ ಇರ್ತಿದ್ರೆ? ಆಯ್ಕೆ ಅಳಾಕತ್ರ ನೀವು ಸುಮ್ಮನೆ ಇರ್ತಿದ್ರೆ ಡಾಕ್ಟ್ರ? ಸುಮ್ಮನೆ ಇರ್ತಿದ್ರೆ? ನನ್ನ ಕಣ್ಣೀರರ ನೋಡ್ರಿ ಡಾಕ್ಟ್ರ, ನನ್ನ ಕಣ್ಣೀರ್ ನೋಡಿ ನಿಮ್ಮ ಮನಸ್ಸು ಕರಗ್ತತಿಲ್ರಿ ಡಾಕ್ಟ್ರೆ. ನೋಡ್ರಿ ಡಾಕ್ಟ್ರೆ, ನೀವ ಹೇಳ್ರಿ, ನನ್ನ ಕತಿ ಕೇಳ್ರಿ ಡಾಕ್ಟ್ರೆ. ನಿಮ್ಮ ಹೆಣ್ಮಗಳು ಹಿಂಗ ಅಳ್ಕೋಂತ ಅಪ್ಪ ನನ್ನ ಕತಿ ಕೇಳ್ಬಾ, ನನ್ನ ಕಷ್ಟ ಕೇಳ್ಬಾ ಅಂದಿದ್ರೆ ನೀವು ಸುಮ್ಮನೆ ಇರ್ತಿದ್ರೆ? ಕೇಳ್ತಿದ್ರಿಲ್ರಿ ಡಾಕ್ಟ್ರೆ? ನೀವು ಕೇಳ್ತಿದ್ರಿಲ್ರಿ? ಹೇಳ್ಬಿಡ್ರಿ, ನೀವ ಹೇಳ್ಬಿಡ್ರಿ. ನಾನು ನಿಮ್ಮ ಹೆಣ್ಮಗಳಂತ ತಿಳ್ಕೊಂಡು ನೋಡ್ರಿ ಡಾಕ್ಟ್ರೆ, ನೋಡ್ರಿ.
ಅಯ್ಯೋ ಅಮ್ಮ, ನೀವು ಎಮೋಷ್ನಲ್ ಆಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಮೊದ್ಲು ನೀವು ಅಳುದ್ ನಿಂದ್ರಸ್ರಿ, ಕಣ್ಣೀರ್ ಒರ್ಸ್ಕೊರವ್ನ. ನನಗೆ ಹೆಣ್ಮಕ್ಳು ಕಣ್ಣೀರು ನೋಡಕ್ ಆಗುದಿಲ್ಲ. ಮೊದ್ಲು ಕಣ್ಣೀರ್ ಒರ್ಸ್ಕೊರಮ್ಮ. ಆತು, ಹೇಳ್ರಿ, ಏನ್ ನಿಮ್ ಕತಿ ಹೇಳಮ್ಮ. ಎರಡು ಮಿನಿಟ್ನಾಗ ಹೇಳ್ಬಿಡ್ಬೇಕಾ? ನನಗೆ ಟೈಮ್ ಇಲ್ಲ ಅದಕ್ಕೆ.
ಆಹಾ, ವರ್ಕೌಟ್ ಆಗಾಕತ್ತತಿ. ಹಿಂಗ ಮ್ಯಾನೇಜ್ ಮಾಡ್ಬೇಕು. ಈ ಡಾಕ್ಟರ್ ಕೈಲಿ ಸುಳ್ಳು ಹೇಳಿಸ್ಬೇಕು ಇವತ್ತು. ಡಾಕ್ಟ್ರ, ನಾ ಎದಕ್ ಸುಳ್ಳು ಹೇಳಾಕತ್ತನ್ ಗೊತ್ತೇನ್ರಿ? ನನ್ನ ಕಾಲು ಮುರಿಲಿಕ್ಕೂ ಮುರ್ದತ್ತಂತ ಎದಕ್ ಸುಳ್ಳು ಹೇಳಾಕತ್ತನ್ ಗೊತ್ತೇನ್ರಿ ಡಾಕ್ಟ್ರ?
ಅದ್ನ ಕೇಳಾಕತ್ತನಲ್ಲಮ್ಮ, ಹೇಳು, ಏನಾತು, ಏನ್ ಸ್ಟೋರಿ ನಿಂದು, ಎದಕ್ ಸುಳ್ಳು ಹೇಳಾಕತ್ತಿ?
ಡಾಕ್ಟ್ರ, ಅದೇನಾಗೈತೆ ಗೊತ್ತೇನ್ರಿ? ನಮ್ಮ ಮನ್ಯಾಗ ನಮ್ಮ ಅತ್ತಿ ಜಗ್ಗು ಕಾಟ ಕೊಡಕತ್ತಾಳ್ರಿ ನನಗೆ. ಬರೀ ಕೆಲಸ ಹೇಳ್ತಾಳಿ ಹೇಳ್ತಾಳ್ರಿ ಡಾಕ್ಟ್ರ. ಒಂದು ಮಿನಿಟ್ನು ಕುಂತು ಕೊಡುದಿಲ್ರಿ. ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟತಿ. ಹ್ಞೂ, ಆಕೆ ಒಬ್ಬಕ್ಕೆ ಹೇಳಿರ್ ಪರವಾಗಿಲ್ರಿ ಡಾಕ್ಟ್ರ. ಈಗ ಆಕಿ ಮಗಳ್ರಿ ನಮ್ಮ ನಾದ್ನಿ, ಆಕಿ ಬಂದಾಳ್ರಿ ಡಾಕ್ಟ್ರ. ಇಬ್ರು ಕೂಡಿ ನನ್ನ ಕೈಲೇ ಕೆಲಸ ಮಾಡ್ಸಿದ್ದ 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 ಮಾಡ್ಸಿದ್ದ, ನಾ ಮಾಡಿದ್ದ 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 ಮಾಡಿದ್ದ. ಡಾಕ್ಟ್ರೆ, ನೀವ ಹೇಳ್ರಿ, ಮನುಷ್ಯ ಅದಾವ ದಿನಕ್ಕೆ ಎಷ್ಟು ಸತಿ ಉಣ್ತಾನು? ಮೂರ್ ಸತ ಉಣ್ತಾನ, ಭಾಳ ಅಂದ್ರೆ ನಾಲ್ಕು ಸತ ಉಣ್ತಾನ, ಹೌದಿಲ್ರಿ? ಊಟ ನಾಲ್ಕು ಸತ ಮಾಡ್ತಾರಿಲ್ರಿ. ನಮ್ಮತ್ತೆ ಹಂಗಲ್ರಿ ಡಾಕ್ಟ್ರ, ಎರಡು ತಾಸಿಗೊಮ್ಮೆ ಎರಡು ತಾಸಿಗೊಮ್ಮೆ ತಿನ್ನಾಕ ಅದನ್ನ ಮಾಡು, ಇದನ್ನ ಮಾಡು, ಅದನ್ನ ಮಾಡು, ಇದನ್ನ ಮಾಡು, ಆ, ರೊಟ್ಟಿ ಮಾಡು, ಚಪಾತಿ ಮಾಡು, ಅನ್ನ ಮಾಡು, ಸಾರು ಮಾಡು, ಹಂಗಾಗೈತಿ ಹಿಂಗಾಗೈತಿ ಅಂತೇಳಿ ಜಗ್ಗು ಕಾಟ ಕೊಡ್ತಾಳ್ರಿ ಡಾಕ್ಟ್ರ. ಬರೀ ತಿನ್ನುದ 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 ತಿನ್ನುದ. ನಾ ಅಡಿಗೆ ಮಾಡಿದ್ದ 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 ಮಾಡಿದ್ದ. ನನಗಂತೂ ಸಾಕು ಸಾಕಾಗಿ ಹೋಗೈತ್ರಿ ಡಾಕ್ಟ್ರ. ಜಗ್ಗು ಕಾಟ ಕೊಡಕತ್ತಾಳ್ರಿ ನಮ್ಮ ಅತ್ತಿ. ನಮ್ಮ ಅತ್ತಿ ಜೊತೆ ನಮ್ಮ ನಾದ್ನಿನೂ ಕೂಡಿ ಬಿಟ್ಟಾಳ್ರಿ. ಇಬ್ರು ಕೂಡಿ ತಾಯಿ ಮಕ್ಕಳು ಕೂತ್ಕೊಂಡು ನನಗೆ ಕೆಲಸ ಹೇಳಿದ್ದ ಹೇಳಿದ್ದ, ನಾ ಮಾಡಿದ್ದ ಮಾಡಿದ್ದ ರೀ. ಸಾಕಾಗೈತ್ರಿ ಡಾಕ್ಟ್ರ್. ಅವ್ರಿಗೆ ತಿನ್ನಾಕ ಮಾಡಿ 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 ನನಗೆ ಊಟ ಹೋಗ್ದಂಗೆ ಆಗೈತ್ರಿ. ಅಷ್ಟು ಕಾಟ ಕೊಡಕತ್ತಾರ್ರಿ ಡಾಕ್ಟ್ರ. ಅಷ್ಟೆಲ್ಲ ತಿಂದು ಒಂದರ ಕೆಲಸ ಮಾಡ್ತಾರನ್ರಿ ಅವ್ರು? ಹ್ಞೂ ಹ್ಞೂ ಇಲ್ರಿ ಡಾಕ್ಟ್ರ, ಒಂದು ಕೆಲಸ ಮಾಡುದಿಲ್ಲ. ಈ ಮನ್ಯಾಗ ಚಾನು ನಾನ ಕಾಸ್ಬೇಕು, ರೊಟ್ಟಿನೂ ನಾನ ಬಡಿಬೇಕು, ಅನ್ನನೂ ನಾನ ಮಾಡ್ಬೇಕು, ಪಲ್ಯನೂ ನಾನ ಮಾಡ್ಬೇಕು. ಒಟ್ಟು ಹ್ಞೂ ಟೋಟಲ್ ಆಗಿ ಅಡಿಗೆ ಎಲ್ಲ ನಾನ ಮಾಡಬೇಕು. ಹ್ಞೂ, ಅಡಿಗಟ್ಟ ಅಲ್ರಿ ಡಾಕ್ಟ್ರ, ಮತ್ತು ಬಾಂಡಿರಿ ಒಂದು ದೊಡ್ಡ ಬುಟ್ಟಿಲೆ ದೊಡ್ಡ ಬುಟ್ಟಿಲೆ ಆಗಿರ್ತಾವ್ರಿ. ಹ್ಞೂ, ಮುಂಜಾನೆ ಒಮ್ಮೆ ತಿಕ್ತೇನ್ರಿ, ಮತ್ತು ಮಧ್ಯಾಹ್ನ ತಿಕ್ತೇನಿ, ಸಂಜೆಗೊಮ್ಮೆ ತಿಕ್ತೇನ್ರಿ. ಮೂರೆಳೆ ಬಾಂಡೆ ತಿಕ್ತೇನ್ರಿ ಅಷ್ಟು ದೊಡ್ಡ ಬುಟ್ಟಿಲೆ. ಹ್ಞೂ, ಮತ್ತು ಒಗ್ಯಾನು ರೀ ಎಲ್ಲ ಕಳ್ಕೊಳ್ದಿಟ್ಬಿಡ್ತಾರ್ರಿ. ದಿನ ಜಳಕ್ ಬೇಕ್ರಿ ಅವರಿಗೆ, ಒಗ್ಯಾನ ಮಾಡ್ತಾರ್ರಿ. ಮತ್ತು ನಳ ನೆಟ್ಟಗ ಬಿಡುದಿಲ್ರಿ ಊರಾಗ. ನೀರ್ನು ನಾನ ಹೊರ್ಬೇಕು, ಕಸಾನು ನಾನ ಮಾಡ್ಬೇಕು, ಎಲ್ಲ ಕೆಲಸ ರೀ, ಎ ಟು ಜೆಡ್ ಎಲ್ಲ ನಾನ ಮಾಡ್ಬೇಕ್ರಿ ಡಾಕ್ಟ್ರ.
ನೀವೇ ಹೇಳ್ರಿ ಡಾಕ್ಟ್ರೆ, ನಿಮಗೊಬ್ಬಾಕಿ ಹೆಣ್ಮಗಳು ಇದ್ದು ಆ ಹೆಣ್ಮಗಳು ಇಷ್ಟೆಲ್ಲ ಕೆಲಸ ಮಾಡಿ ಇಷ್ಟೆಲ್ಲ ಅತ್ತಿ ಕಾಟ ತಡ್ಕೊಂಡಿದ್ರ ನಿಮಗೆ ಹೆಂಗ ಅನ್ನಿಸ್ತಿತ್ರಿ ಡಾಕ್ಟ್ರೆ? ನಿಮಗೆ ಹೊಟ್ಯಾಗ ಸಂಕಟ ಆಕಿತ್ತಿಲ್ರಿ? ಆಕಿತ್ತಿಲ್ರಿ ಡಾಕ್ಟ್ರೆ?
ಹಾ ಹಾ ಅದಮ್ಮ.
ಅಯ್ಯೋ ತಡ್ರಿ ಡಾಕ್ಟ್ರ್, ನಂದು ಇನ್ನ ಹೇಳೋದೈತಿ, ನೀವು ನಡಕ್ ಬಾಯಿ ಹಾಕಕ್ ಹೋಗ್ಬೇಡ್ರಿ, ಅದು ನನಗೆ ಮತ್ತೆ ಇದಾಗ್ಬಿಡ್ತೈತ್ರಿ. ಒಂದ್ ಇದ್ರಾಗ ಹೇಳ್ತಿರ್ತೇನೆ ನಾನು, ಕೇಳ್ರಿ ಇಲ್ಲಿ ಹೇಳ್ತೇನೆ ನಿನ್ನ. ಇದಷ್ಟ ಅಲ್ರಿ ಡಾಕ್ಟ್ರ, ನಮ್ಮ ನಾದ್ನಿದಾಳಲ್ರಿ, ಆಕಿ ಭಾಳ ಚಿನ್ನ ಕಾಲೆದಾಳ್ರಿ, ಜಗ್ಗು ಬೆರಿಕೆದಾಳು, ಜಗ್ಗು ಕಾಟ ಕೊಡ್ತಾಳ್ರಿ ಡಾಕ್ಟ್ರ. ಕಾಟ ಅಂದ್ರ ಕಾಟಕಿದು. ಬಂದು ಎಂಟು ದಿನ ಆತ್ರಿ ಆಕಿ, ಇನ್ನ ಹೋಗೋಳು, ಇನ್ನ ಎಷ್ಟು ದಿನ ಇರ್ತಾಳ ಏನು, ನನಗೆ ಎಷ್ಟು ದಿನ ಕಾಟ ಕೊಡ್ತಾಳ ಏನು. ತಾ ಅಷ್ಟ ಬರುದಲ್ದ ತನ್ನ ಗಂಡನ್ನೂ ಕರೆಸ್ಯಾಳ್ರಿ ಡಾಕ್ಟ್ರ್. ಅವ ಬಂದಾನೀಗ ಮತ್ತೊಟ್ರಿಗೆ ಅಡ್ಗೆ ಮಾಡ್ಬೇಕ್ರಿ ನಾನು. ಈಗ ಒಂದ್ ಅಳತಿ ಮಾಡಿದ್ರ ಇನ್ ಮ್ಯಾಲ ಮೂರ್ ಮೂರ್ ಅಳತಿ ಮಾಡ್ಬೇಕ್ರಿ ನಾ ಅಡ್ಗಿನ. ಆ ಅಡ್ಗಿದ್ ಹಂಗಿರ್ಲ್ರಿ, ಒಂದ್ ಕೆಲಸ ಮಾಡುದಿಲ್ರಿ ಆಕಿ. ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಇಡುದಿಲ್ಲ, ಎಲ್ಲ ನಾನ ಮಾಡ್ಬೇಕು. ಅದು ಬಿಡ್ರಿ, ಒಂದೇನು ತಗೊಳಂಗಿಲ್ರಿ ಡಾಕ್ಟರ್. ನಾನು ಒಂದ್ ಸೀರೆ ತಗೊಂಡ್ರು ಕಣ್ಣು ಹಾಕ್ತಾಳು, ಒಂದ್ ನಕಲೇಸ್ ತಗೊಂಡ್ರು ಕಣ್ಣು ಹಾಕ್ತಾಳು, ಒಟ್ಟ ನಾ ಏನು ತಗೊಂಡ್ರು ಕಣ್ಣು ಹಾಕ್ತಾಳು. ಹಿಂಗ ಮಾಡಿರ ನಾ ಹೆಂಗ ಜೀವನ ಮಾಡ್ಬೇಕು? ನೀವ ಹೇಳ್ಬಿಡ್ರಿ ಡಾಕ್ಟ್ರ, ನೀವ ಹೇಳ್ಬಿಡ್ರಿ.
ಅಯ್ಯೋ ಪಾಪಮ್ಮ ಪಾಪ.
ಅಯ್ಯೋ ತಡ್ರಿ ಡಾಕ್ಟರ್, ನಡಕ್ ಮಾತಾಡ್ಬೇಡ್ರಿ, ನಾ ಹೇಳುದ್ ಕೇಳ್ರಿ.
ಅಲ್ಲಮ್ಮ, ನೀನ ಹೇಳ್ತಿ ಮತ್ತ ಹೇಳ್ರಿ ಡಾಕ್ಟ್ರ ಹೇಳ್ರಿ ಡಾಕ್ಟ್ರ ಅಂತೇಳಿ. ನಾ ನಡಕ್ ಏನಾರ ಹೇಳಿರ ಮತ್ ನಡಕ್ ಮಾತಾಡ್ಬೇಡ್ರಿ ಅಂತಿ. ನಾ ಏನ್ ಮಾಡ್ಬೇಕಮ್ಮ?
ಅಯ್ಯೋ ನಾ ಹೇಳುದ್ ಕೇಳ್ರಿ ಡಾಕ್ಟರ್ ಒಂದಿಟ, ನೀವೇನು ಮಾಡೋದ್ ಬೇಡ, ಕೇಳ್ರಿ ನೀವು ಅಷ್ಟ. ಹ್ಞೂ ನಾ ಎಲ್ಲಿಗೆ ಇದ್ನಲ್ರಿ, ಹಾ ಎಲ್ಲದಕ್ಕೂ ಕಣ್ಣು ಹಾಕ್ತಾಳ. ಹಾ ಇಷ್ಟೆಲ್ಲ ಮಾಡ್ತಾರ್ರಿ ಅವ್ರಿಬ್ರು ತಾಯಿ ಮಗಳು ಕೂಡಿ. ಅವ್ರ ಜೊತೆಗೆ ಈ ನನ್ನ ಗಂಡದಾನಲ್ರಿ, ಇಟ್ಟತನ ಇಲ್ಲಿ ನಿಂತಿದ್ದ, ಅಂಗಿ ಹಾಕೊಂಬರೋಗಂದ್ರ ನೂರಾ ಎಂಟು ಮಾತಾಡಕತ್ತಿದ್ದ, ಬಾಂಡ್ಲಿ ತಿಳಿಯವ ಅವ ಕಾಡಕತ್ತ ಬಿಟ್ಟಾನ್ರಿ ಡಾಕ್ಟರ್. ಅವನ್ ಸಂಬಂಧಂತ್ರು ಸಾಕ್ ಸಾಕಾಗಿ ಹೋಗೈತ್ ನನಗ. ಅವಂಗ ಅವ್ರವ್ವ ಅವ್ರ ತಂಗಿ ಅವ್ರ ಅಳಿಯ ಹೇಳಿದ್ದ ವೇದ ವಾಕ್ಯ ರೀ, ನನಗೇನು ಒಂದೀಟು ಕೇಳುದಿಲ್ರಿ ನನ್ನ ಮಾತು, ಎಲ್ಲ ನನಗ ಮಾಡಂತಾನ್ರಿ. ಒಂದು ವಾರಿ ಅವರಿಗೆ ನೀವು ಮಾಡ್ರಿ ಅನ್ನೋದಿಲ್ರಿ ಅವ, ಬರೀ ನನಗೆ ಹೇಳ್ತಾನ, ಜಯ್ಯಿ ಅದನ್ ಮಾಡು, ಜಯ್ಯಿ ಇದನ್ ಮಾಡು, ಜಯ್ಯಿ ಅದನ್ ಮಾಡು ಇದನ್ ಮಾಡು. ಮತ್ತೇನೋ ತಿನ್ನಾಕರ ಎಳೆ ಕೆಳಗ್ ಬರ್ತಾನ್ರಿ. ಜಯ್ಯಿ ಊಟ ಕೊಡ್ಬಾ ಹೊಟ್ಟೆ ಜಯ್ಯಿ ಚಾ ಕೊಡ್ಬಾ ಚಾ ಕುಡಿಯಂಗಾಗೈತಿ, ಜಯ್ಯಿ ಅದನ್ ಕೊಡ್ಬಾ ಜಯ್ಯಿ ಇದನ್ ಕೊಡ್ಬಾ, ಇಂಥದ್ದು ಕಟ್ಟ ನೆನಪಕ್ಕೇನ್ರಿ ನಾನು ಕೆಲಸ ಮಾಡಾಕಟ್ಟ. ಮತ್ತನ ಒಂದೇನು ತಂದು ಕೊಡುದಿಲ್ರಿ ಡಾಕ್ಟ್ರ. ಗಂಡ ಅಂದಾವ ಯಾರ್ರಿ ಅವಂಗ, ದಂಡ ಪಿಂಡ ನನಗ್ ಜೋಡಾಗ್ಬಿಟ್ಟಾನವ.
ಪಾಪಮ್ಮ, ಹಂಗಾಗ್ಬಾರ್ದಿತ್ತಮ್ಮ ನಿನಗ.
ಅಯ್ಯೋ ಡಾಕ್ಟ್ರ ಕೇಳ್ರಿ ಇಲ್ಲಿ, ನೀವು ನಡಕ್ ಮಾತಾಡ್ಬೇಡ್ರಿ. ಹ್ಞೂ ಇಲ್ಲಿ ಕೇಳ್ರಿ, ಇಲ್ಲಿ ಎಲ್ಲಿಗೆ ಐದ್ನಲ್ಲ, ಹ್ಞೂ ನನ್ನ ಗಂಡ ದಂಡ ಪಿಂಡ. ಹ್ಞೂ ಒಮ್ಮೆಮ್ಮೆ ನನಗೆ ಸಿಟ್ಟು ಭಾಳ ಬಂದಿರ್ತೈತ್ರಿ, ಏನಾರ ತಗೊಂಡು ಆ ಬಾಂಡ್ಲಿ ತಲಿ ಒಡೆದ್ ಬಿಡ್ಲೇನ ಅನ್ಸಿರ್ತೇನ್ರಿ ಅನ್ಸಿರ್ತೈತ್ರಿ. ಹ್ಞೂ ತಲೆಯಾಗಿನ್ನ ನಾ ಕೂದ್ಲಿದ್ದಿದ್ರೆ ಎಟ್ಟು ಮಾತಾಡ್ತಿದ್ದೇನ್ರಿ ಅವ, ತಲೆಯಾಗ ಕೂದ್ಲಿಲ್ಲ ಏನಿಲ್ಲ ಅಟ್ಟು ದಿಮಾಕ್ ಮಾಡ್ತಾನ್ರಿ ಡಾಕ್ಟ್ರ.
ಅಲ್ಲಮ್ಮ, ನೀನು ನಿನ್ ಗಂಡನ್ ಬೈತಿ ಬೈ, ಆದ್ರ ಬಾಂಡ್ಲಿ ತಲಿ ಅನ್ನಕ್ ಹೋಗ್ಬೇಡಮ್ಮ. ಬಾಂಡ್ಲಿ ತಲಿ ಇದ್ದಾರ್ಗೆ ಬೈಬೇಡಮ್ಮ ನೀನು. ಪಾಪ ಅವ್ರು ಏನ್ ಮಾಡ್ಬೇಕಮ್ಮ, ತಲೆಯಾಗ ಕೂದ್ಲಿ ನಿಂದಿರ್ಲಿಲ್ಲ ಅಂತಂದ್ರೆ ಹಂಗ ಬೈಬಾರ್ದಮ್ಮ ಬಾಂಡ್ಲಿ ತಲಿ ಇದ್ದಾರ್ಗೆ.
ಸಾರಿ ಸಾರಿ ಡಾಕ್ಟ್ರ, ಅಲ್ರಿ ಬಾಂಡ್ಲಿ ತಲಿ ಇದ್ದಾರಿಗೆಲ್ಲ ಬೈಯುದಿಲ್ರಿ ನಾನು, ನನ್ನ ಗಂಡಗಟ್ಟೆ ಬೈಯಾತೇನ್ರಿ. ಹ್ಞೂ ಅದಕ್ಕೆ ನಿಮಗಲ್ ತಗೋರಿ ಅನ್ನೋದಿಲ್ ತಗೋರಿ ಬಾಂಡ್ಲಿ ತಲಿ ಅಂತೇಳಿ, ನನ್ನ ಗಂಡಗಷ್ಟ ಅಂತೇನ್ರಿ ಬಾಂಡ್ಲಿ ತಲಿ ಅಂತೇಳಿ. ನಾ ಏನಾರ ಇನ್ಮೇಲೆ ಬಾಂಡ್ಲಿ ತಲಿ ಅನ್ಯ ಅಂದ್ರೆ ನಿಮಗಲ್ರಿ ಅದು, ಎಲ್ಲಾರಿಗೆ ಅಲ್ರಿ ಅಲ್ ಅಲ್ಲದು, ನನ್ನ ಗಂಡಗಷ್ಟ ಅಂತೇನ್ರಿ ನಾನು ಬಾಂಡ್ಲಿ ತಲಿ ಅಂತೇಳಿ. ನೀವು ಅದನ್ನ ತಲೆಯಾಗ ಇಟ್ಕೋರಿ, ಬಾಂಡ್ಲಿ ತಲಿ ಅನ್ಯ ಅಂದ್ರೆ ನನ್ನ ಗಂಡಗೆ ಬೇಯಾಕತ್ತಾನಿ ಅಂತ ಅನ್ಕೋರಿ ನೀವು, ಆತ್ರಿ?
ಬಾಂಡ್ಲಿ ತಲಿ ಅನ್ನೋದಿಲ್ಲ ಅಂತಾನೆ ಒಂದು ಹತ್ತು ಸತ ಅನ್ಲಿ ಅಮ್ಮ. ಇನ್ನು ಅಂತೇನಂದ್ರೆ ಎಷ್ಟು ಸತ ಅಂತಾಳು. ಹ್ಮ್, ಹೋಗ್ಲಿ ಬಿಡತ್ತ. ಬಾಂಡ್ಲಿ ತಲಿ ಅಂದ್ರೆ ನಾನಲ್ಲ, ಆಕಿ ಗಂಡ ಅಂತ ತಿಳ್ಕೊಬೇಕು ನಾನು.
ಅಯ್ಯೋ ಡಾಕ್ಟ್ರೆ, ಹೇಳುದು ಕೇಳ್ರಿ, ನೀವು ನಡಕ್ ನಡಕ್ ಮಾತಾಡಕ್ ಹೋಗ್ಬೇಡ್ರಿ ಡಾಕ್ಟ್ರೆ. ಎರಡ ಮಿನಿಟ್ ತಡ್ರಿ ಒಂದಿಟ್ಟ, ನಾ ಹೇಳೋದು ಕೇಳ್ರಿ.
ಹ್ಞೂ ಆತಮ್ಮ, ಹೇಳು. ಇನ್ನ ಏನೈತೆ ಹೇಳುದು ಹೇಳಮ್ಮ.
ಹಾ ತಡ್ರಿ, ನಾ ಎಲ್ಲಿಗೆ ಇದ್ನಲ್ಲ, ಹಾಂ ಬಾಂಡ್ಲಿ ತಲಿ ಅವ್ರಿ, ಅವ ಹಂಗೆ ಕಾಡಕತ್ತಾನ. ಮತ್ರಿ ಒಟ್ಟ ಎಲ್ಲಿ ಹೋಗಂಗಿಲ್ಲ ನೋಡ್ರಿ ಡಾಕ್ಟ್ರ್, ನಾನು ಮನಿ ಬಿಟ್ಟು ಈ ಹೊಚ್ಚಲ ದಾಟಿ ಎಲ್ಲಿ ಹೋಗಿಲ್ಲ ನೋಡ್ರಿ. ಒಬ್ರ ಮನಿ ಕುಂದ್ರಾಕ ಹೋಗಂಗಿಲ್ಲ, ಒಬ್ರು ಕೂಡ ಮಾತಾಡೋಂಗಿಲ್ಲ, ಒಬ್ರು ಕೂಡ ಕಾತಾಡೋಂಗಿಲ್ಲ, ಏನಿಲ್ರಿ ಡಾಕ್ಟ್ರ್. ಮುಂಜಾನಿಂದ ಚನ್ನಿ ಮಠ ಬರೇ ಹೊರೆ ಮಾಡಿದ್ದ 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 ಮಾಡಿದ್ದ, ಅವ್ರು ಮಾಡಿಸ್ಕೊಂಡಿದ್ದ ಮಾಡಿಸ್ಕೊಂಡಿದ್ದ, ಇಷ್ಟು ಕಾಡ್ತಾರ್ರಿ ನನ್ನ. ಮಂದಿ ಹೆಣ್ಮಕ್ಳು ನಿಬ್ನ ಜಾತ್ರಿ ಅಂತೇಳಿ ಅಡ್ಡಾಡಕ್ ಹೊಕ್ಕಾರ್ರಿ, ದಿನಾ ಒಂದೊಂದು ಊರು ಅಡ್ಡಾಡಕ್ ಹೊಕ್ಕಾರ. ನಂದ ನನ್ನ ಕರ್ಮ ಏನ್ ಕೇಳ್ತೀರಿ ಡಾಕ್ಟ್ರ, ದಿನಾ ಒಂದೊಂದು ಹೋಗ್ಲಿ, ವಾರಕ್ಕೊಂದೊಂದನು ಎಲ್ಲಿ ಹೋಗಂಗಿಲ್ರಿ ನಾನು. ಒಬ್ಬರ ಮನೆ ಪೂಜೆಗೆ ಹೋಗಂಗಿಲ್ಲ, ಒಬ್ಬರ ಮನೆ ನಿಬ್ನಕ್ಕೆ ಹೋಗಂಗಿಲ್ಲ, ಎಲ್ಲೆಲ್ಲಿ ಹೋಗಂಗಿಲ್ರಿ, ಬರೇ ಇವ್ರದ ಮಾಡೋದಾಗೈತ್ರಿ ನಾನು. ನಾ ಏನ್ ಮಾಡ್ಬೇಕು ಹೇಳ್ರಿ ಡಾಕ್ಟ್ರ, ನಾ ಏನ್ ಮಾಡ್ಬೇಕು ನೀವ ಹೇಳ್ರಿ ಡಾಕ್ಟ್ರ.
ಪಾಪಮ್ಮ ಪಾಪ, ಹಿಂಗ್ ಮಾಡಿದ್ರೆ ಹೆಂಗ್ ಬದುಕ್ಬೇಕಮ್ಮ? ಹಿಂಗ್ ಕಾಟ ಕೊಟ್ರೆ ಏನ್ ಮಾಡ್ಬೇಕು ಬಿಡಮ್ಮ ನೀ ಪಾಪ.
ಹ್ಮ್ ಅದಕ್ಕೆ ನೋಡ್ರಿ ಡಾಕ್ಟ್ರ, ಅದಕ್ಕೆ ನಾನು ಅದಕ್ಕೆ ಏನ್ ಮಾಡೇನಂದ್ರ ಕಾಲ್ ಮುರ್ದತಂತೇಳಿ ಸುಳ್ಳು ಹೇಳಿ ಒಂದೆರಡು ದಿನ ರೆಸ್ಟ್ ತಗೊಂಡ್ರಾತಂತೇಳಿ ಪಿಲ್ಯಾನ್ ಮಾಡೇನ್ರಿ ಡಾಕ್ಟ್ರ. ಆ ಪಿಲ್ಯಾನಿಗೆ ನೀವು ಹೆಲ್ಪ್ ಮಾಡ್ಬೇಕ್ರಿ ಡಾಕ್ಟ್ರ, ಎಲ್ಲ ನಿಮ್ಮ ಕೈಯಾಗ ಐತೀಗ.
ಅಲ್ಲಮ್ಮ, ಡಾಕ್ಟರ್ ಸುಳ್ಳು ಹೇಳ್ಬಾರ್ದಮ್ಮ, ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು. ಈಗ ನೀ ರೆಸ್ಟ್ ತಗೋಬೇಕಂದ್ರ ನಾ ಇದಕ್ ಸುಳ್ಳು ಹೇಳ್ಬೇಕಮ್ಮ? ನೀನು ತವ್ರ ಮನೆಗೆ ಹೋಗ್ಬಿಡಲ್ಲ ಸುಮ್ನೆ. ಇವ್ರ ಕೈಯಾಗಿದ್ರೆ ಇವ್ರೆಲ್ಲ ಕೆಲಸ ಮಾಡಿಸ್ಕೋತಾರ. ಸುಮ್ಮ ತವ್ರ ಮನೆಗೆ ಹೋಗಿ ರೆಸ್ಟ್ ತಗೊಂಡ್ಬಿಡಮ್ಮ ನೀನು. ಡಾಕ್ಟರ್ ಸುಳ್ಳು ಹೇಳ್ಬಾರ್ದಮ್ಮ.
ಅಯ್ಯೋ ಡಾಕ್ಟ್ರ, ತವ್ರ ಮನೆಗೆ ಹೋಗುದಂದ್ರ ಅಷ್ಟು ಈಜಿ ಮಾಡಿರನ್ರಿ ನೀವು? ಆಗುದಿಲ್ರಿ, ನಮ್ಮ ಅತ್ತಿ ಒಪ್ಕೊಳ್ಳೋದಿಲ್ಲ. ನನ್ನ ಗಂಡ ಬಾಂಡಿ ತಲಿ ಅವ ಒಂದ ದಿನ ಕಳಿಸ್ತಾನ್ರಿ, ಮರನೇ ದಿನ ಬರ್ತಾನ್ರಿ ಅಲ್ಲಿ ಕರ್ಕೊಂಬರಾಕ, ಬಾ ಹೋಗುನ್ ಮನಿಗೆ ಅಂತೇಳಿ. ತವ್ರ ಮನಿಗೆ ಅದು ಕಳಿಸುದಿಲ್ರಿ, ಅಲ್ಲಿ ಹೋಗಿ ಸುಮ್ಮನೆ ಕುಂದ್ರಾಕತ್ತನ್ರಿ. ಅಲ್ಲಿ ಮಾಡ್ಬೇಕು, ಅಲ್ಲೇ ನಮ್ಮ ತಮ್ಮ ನೀಂತಿ ನಮ್ಮ ಅಣ್ಣು ನೀಂತಿ ಜಗ್ಗು ಮಂದಿ ಅದಾರ್ರಿ ಡಾಕ್ಟ್ರ, ಮತ್ತ ಅಲ್ಲಿ ಹೋಗಿ ಮಾಡ್ಬೇಕು ನಾನು. ಅದೆಲ್ಲ ಆಗುದಿಲ್ರಿ, ನನ್ನ ಮನೆ ಬಿಟ್ಟು ನಾ ಎದಕ್ಕೆ ಹೋಗ್ಬೇಕ್ರಿ ಡಾಕ್ಟ್ರ? ಅದ್ರ ಬದ್ಲಿ ಇವ್ರಿಗೆ ಪಾಠ ಕಲಿಸ್ಬೇಕ್ರಿ ನಾನು, ಅದಕ್ಕೆ ಈ ಪಿಲ್ಯಾನ್ ಮಾಡೇನ್ರಿ ನಾನು. ಡಾಕ್ಟ್ರ ನಿಮ್ಮ ಕೈಯಾಗ ಐತ್ರಿ ಡಾಕ್ಟ್ರ, ನೀವ ಕಾಪಾಡ್ಬೇಕು ನನ್ನ ನನ್ನ ನಿಮ್ಮ ಮಗಳು ಅಂತ ತಿಳ್ಕೊರಿ ಡಾಕ್ಟ್ರ. ಹ್ಞೂ ನನಗಿಷ್ಟು ಕಷ್ಟ ಐತ್ರಿ ಡಾಕ್ಟ್ರ, ನೀವ ಕಷ್ಟ ಪರಿಹಾರ ಮಾಡ್ಬೇಕ್ರಿ ಡಾಕ್ಟ್ರ. ಹ್ಞೂ ನಿಮ್ಮ ಮಗಳು ಅಂತ ತಿಳ್ಕೊರಿ ಡಾಕ್ಟ್ರ ನನ್ನ.
ಹ್ಮ್ ಅಯ್ಯೋ ಅಳಬೇಡಮ್ಮ ನೀನು, ಅಳಾಕ್ ಹೋಗ್ಬೇಡ. ನನಗ ಹೆಣ್ಣು ಮಕ್ಳು ಕಣ್ಣೀರ್ ಹಾಕುದು ನೋಡಾಕ ಆಗುದಿಲ್ಲಮ್ಮ. ಎಷ್ಟ್ ಸತ ಹೇಳ್ಬೇಕು? ಹ್ಞೂ ಅಳ್ಬೇಡಮ್ಮ ನೀನು, ಕಣ್ಣೀರ್ ಒರೆಸ್ಕೊ, ಅಳಾಕ್ ಹೋಗ್ಬೇಡ.
ಹ್ಞೂ ಡಾಕ್ಟ್ರ, ನೀವು ಸುಳ್ಳು ಹೇಳ್ತಾನಂದ್ರ ಅಷ್ಟ ಕಣ್ಣೀರು ಒರೆಸ್ಕೊತೇನೆ ನಾನು, ಇಲ್ಲ ಅಂದ್ರೆ ನನ್ನ ಜೀವನ ಪೂರ್ತಿ ಕಣ್ಣೀರಾಗ ಕೈ ತೊಳಿದಕ್ಕತ್ರಿ ಡಾಕ್ಟ್ರ. ಹ್ಞೂ ಎಲ್ಲ ನಿಮ್ಮ ಕೈಯಾಗ ಐತ್ರಿ ಡಾಕ್ಟ್ರ, ನೀವ ಕಾಪಾಡ್ಬೇಕು. ನೀವು ಸುಳ್ಳು ಹೇಳ್ತೇನಂದ್ರೆ ನಾ ಕಣ್ಣೀರು ಒರೆಸ್ಕೊತೇನೆ ರೀ ಡಾಕ್ಟ್ರ, ಇಲ್ಲ ಅಂದ್ರೆ ನಾ ಚನ್ನೆ ಮಠ ಆಳತೇನೆ ಇವತ್ತು. ಹ್ಞೂ.
ಹ್ಮ್ ಆತ್ ಬಿಡಮ್ಮ, ಹೇಳ್ತೇನಿ, ನಿನಗೋಸ್ಕರ ಹೇಳ್ತೇನಮ್ಮ. ನೀ ನನ್ನ ಹೆಣ್ಮಗಳಿದ್ದಂಗ ಅನ್ನಕತ್ತಿ ಮತ್ತ. ಆತ್ ತಗೋರಮ್ಮ, ಹೇಳ್ತೇನಿ. ಈಗೇನು ನಿನ್ನ ಕಾಲ್ ನೋವಾಗೈತೆ ಅಂತ ಹೇಳ್ಬೇಕಿಲ್ಲ? ಆತ್ ತಗೋ, ಹೇಳ್ತೇನೆ ನಾನು.
ಐ ಡಾಕ್ಟ್ರ ಹೇಳ್ತೀರಾ, ನಿಜವಾಗ್ಲೂ ಹೇಳ್ತೀರಾ? ಆತ ಹೆಂಗಾರ ಕಾಲು ಮುರಿದತ್ತಂತ ಹೇಳ್ರಿ. ಹ್ಞೂ ಆಕಿ ಏನು ಮಾಡಕ್ ಹೋಗ್ಬಾರ್ದಂತ ಹೇಳ್ರಿ. ಹ್ಞೂ ಎರಡು ದಿನ ಅಲ್ಲ, ಎರಡು ದಿನ ಬೇಡ್ರಿ, ಒಂದು ವಾರ ಫುಲ್ ರೆಸ್ಟ್ ತಗೋಬೇಕಂತ ಹೇಳ್ರಿ ಡಾಕ್ಟ್ರ. ಎದ್ದ ಹೇಳಾಕು ಆಗುದಿಲ್ಲ ಆಕಿಗಂತ ಹೇಳ್ಬೇಕ್ರಿ ಡಾಕ್ಟ್ರ ನೀವು. ಹಾಂ ಹೇಳ್ತೀರಲ್ರಿ? ಆಕಿ ಕೈಲೇ ಏನು ಮಾಡ್ಸಾಕ್ ಹೋಗ್ಬೇಡ್ರಿ, ಫುಲ್ ರೆಸ್ಟ್ ತಗೋಬೇಕಾಕಿ, ಹೇಳಾಕು ಆಗುದಿಲ್ಲ ಆಕಿಗೆ. ಆಕಿ ಫುಲ್ ರೆಸ್ಟ್ ಕೊಡ್ಬೇಕು, ಆಕಿ ಹೇಳಿದ್ದೆಲ್ಲ ತಿನ್ನಾಕ ಮಾಡಿ ಕೊಡ್ಬೇಕು ಅಂತೆಲ್ಲ ಹೇಳ್ಬೇಕ್ರಿ ಡಾಕ್ಟರ್ ನೀವು. ಹಂಗೆ ಹೇಳ್ತೀರಲ್ರಿ? ನಮ್ಮ ಅತ್ತಿ ಮುಂದೆ, ನನ್ನ ಗಂಡ ಬಾಂಡ್ಲಿ ತಲೆ ಮುಂದೆ, ನಮ್ಮ ನಾದ್ನಿ ಮುಂದೆ, ಇವ್ರ ಮೂರು ಮಂದಿ ಹಂಗೆ ಹೇಳ್ಬಿಡ್ರಿ.
ಹಾ ಆಯ್ತಮ್ಮ, ಹೇಳ್ತೇನೆ ಹೇಳ್ತೇನೆ.
ಡಾಕ್ಟ್ರೇ.
ಹಾ, ಇಲ್ಲಿ ಇದ ಕಾಲ ನೋಡ್ರಿ ಡಾಕ್ಟ್ರ, ಇಲ್ಲೇ ಇಲ್ಲೇ ನುಸಾಕತೈತ್ ನೋಡ್ರಿ ಡಾಕ್ಟ್ರ. ಭಾಳ ಅಂದ್ರ ಭಾಳ ನುಸಾಕತೈತ್ರಿ ಡಾಕ್ಟ್ರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.